ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆಯೇ ಇವತ್ತಿನ ವ್ಲಾಗ್ ರ್ಯಾಂಡಮ್ ವ್ಲಾಗ್ ಆಗಿರುತ್ತೆ. ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಇದು ಬಂದು ತೋಟದ ಕಡೆ ಹೋಗೋಣ ಅಂತ ಹೋಗಿದ್ದೆ. ಏನೂ ಇಲ್ಲ, ರೀಸನ್ ಇದ್ದಿದ್ದ ಕಾರಣಕ್ಕೇ ತೋಟದ ಕಡೆ ಹೋಗಬೇಕು ಅಂತಿತ್ತು, ಹೋಗಿ ಬರೋಣ ಅಂತ ಹೋಗಿದ್ವಿ. ಏನು ರೀಸನ್ನು ಅಂತಂದರೆ, ಒಂದು ಸ್ವಲ್ಪ ಕನಕಾಂಬ್ರ ಗಿಡ ಏನಾದರೂ ಹಾಕ್ಕೊಳ್ಳೋಣ ಮನೆಗೇನಾದಕ್ಕೂ, ಯಾವತ್ತಾದರೂ ಪೂಜೆಗೆ ಹೂ ಬೇಕಾಗುತ್ತೆ ಅಂತಂದ್ಬಿಟ್ಟು ಕನಕಾಂಬ್ರ ಗಿಡ ಹೂಣೋಣ ಅಂತಂದ್ಬಿಟ್ಟು ಹೋಗಿದ್ವಿ ತೋಟದ ಹತ್ರ. ಹೆಂಗೂ ಇಲ್ಲಿ ಖಾಲಿ ಇತ್ತು ಜಾಗ, ಅದಕ್ಕೋಸ್ಕರ ಮುಂಚೆ ಏನೋ ಹಾಕಿದ್ರು ಇಲ್ಲಿ ಸ್ವಲ್ಪ ಏನೋ ಗಿಡಗಳು ಹಾಕಿದ್ರು. ಆ ಗಿಡ ಕರೆಕ್ಟ್ ಶಾವಂತಿ ಗಿಡ ಎಲ್ಲ, ಹೂವು ಗಿಡ ಆ ಥರ, ಮತ್ತು ಸಪ್ಪು ಬದನೆಕಾಯಿ ಗಿಡ ಆ ಥರ ಎಲ್ಲ ಹಾಕಿದ್ರು. ಅದೆಲ್ಲ ಕಿತ್ತಾಕಿದ್ರಲ್ಲ, ಸೊ ಖಾಲಿ ಇದ್ದಿದ್ದ ಕಾರಣದಿಂದ ಹೋಗಿ ಅಲ್ಲಿ ಹಾಕ್ಕೊಬರೋಣ ಅಂದ್ಬಿಟ್ಟು ಹೋದ್ವಿ. ಅಲ್ಲೆಲ್ಲ ಫುಲ್ಲು ನೆನೆಸ್ತಾ ಇದ್ದಾರೆ. ನೆನೆಸ್ಬಿಟ್ಟು, ನೆನೆಸಿದ್ದಾದ್ಮೇಲೆ ಸಾಲು ಹಾಕ್ಕೊಂಡು ಹೋಗೋಕ್ಕೆ ಸರಿ ಹೋಗುತ್ತೆ ಅಂತ ನೆನೆಸ್ತಾ ಇದ್ದಾರೆ. ಈ ಥರ ಸಾಲೆಲ್ಲ ಹಾಕ್ಲಿಕ್ಕೆ ಬರಲಿಲ್ಲ ಅವರಿಗೆ. ಸೊ ಅಂದರೆ ಹೋಲ್ ಇಟ್ಕೊಂಡು ಹೋಗ್ತಾಯಿದ್ರು, ಎಲ್ಲೆಲ್ಲಿ ಉಣ್ಬೇಕೋ ಅಲ್ಲಿ ಮಾತ್ರ ಹೋಲ್ ಇಟ್ಕೊಂಡು ಹೋಗ್ತಾಯಿದ್ರು, ಉಣ್ಕೊಂಡು ಹೋಗೋಣ ಅಂತಂದ್ಬಿಟ್ಟು. ಆಮೇಲೆ ಆ ಥರ ಅಲ್ಲ ಅಂತಂದ್ಬಿಟ್ಟು ತಾತ ಬಂದರು, ಸಾಲು ಮಾಡಿಕೊಡ್ತಾಯಿದ್ರು. ಸಾಲು ಮಾಡಿಕೊಟ್ಟು ಅದು ಗಿಡ ಉಣ್ಲಿಕ್ಕೆ ಹೋಲ್ ಹಾಕ್ತಿದ್ರು. ಸೊ ನಾವು ಹೋಗಿ ಗಿಡ ಉಣ್ಕೊಂಡು ಮನೆ ಕಡೆ ಬಂದೆ. ಸೊ ವುಡ್ ವರ್ಕ್ ಮಾಡಿಸ್ಬೇಕು ಅಂತ ಪ್ಲ್ಯಾನಿಂಗಲ್ಲಿದ್ದೀವಿ, ಮಾಡಿಸೋಣ ಅಂತ ಅಂದ್ಕೊಂಡ್ವಿ. ಸೊ ಹಾಗೆ ಅದು ಮಾಡಿಸ್ಬೇಕು ಅಂದರೆ ನಿಜವಾಗ್ಲೂ ಏನೂ ಅಲ್ಲ, ಈ ಸಂಸಾರ ಇರೋಂಥ ಮನೆಗಳಲ್ಲಿ ಈ ಥರ ಏನಾದರೂ ಕೆಲಸ ಮಾಡಿಸ್ಬೇಕಂದ್ರೆ ತುಂಬ ಕಷ್ಟ. ಎಲ್ಲ ಎಲ್ಲಿಂದಲ್ಲಿ ಅಡ್ಜಸ್ಟ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನೆಲ್ಲ ತೆಗ್ದು ಸೈಡ್ಗಿಟ್ಟು ಮತ್ತೆ ಅದನ್ನೆಲ್ಲ ರೀಅರೇಂಜ್ ಮಾಡ್ಕೋಬೇಕಂದ್ರೆ ಸಖತ್ ಕಷ್ಟ. ಅದರಲ್ಲೂ ನಮ್ಮ ಮನೆಗೇನೋ ಒಂದು ಸ್ವಲ್ಪ ಅವರು ಒಪ್ಕೊಂಡು ಹೋಗಿದ್ದಾರೆ ವುಡ್ ವರ್ಕ್ ಮಾಡಲಿಕ್ಕೆ ಅಂತ. ಸೊ ಬೇರೆ ಕಡೆ ಏನೋ ಒಪ್ಪಂದ ಮಾಡಿಕೊಂಡು ಅಲ್ಲೊಂದು ಸ್ವಲ್ಪ ಲೇಟ್ ಆಗಿದ್ದರಿಂದ ಇಲ್ಲಿ ಬರೋದಕ್ಕೂ ಸಹ ಲೇಟ್ ಮಾಡ್ತಾಯಿದ್ದಾರೆ. ಅಂದರೆ ಐಟಮ್ಸ್ ಎಲ್ಲ ತೊಗೊಂಬಂದು ಇಳಿಸ್ಬಿಟ್ಟು ಎಲ್ಲ ಮನೇಲಿ ಹಾಕ್ಬಿಟ್ಟು ಹೋಗಿದ್ದಾರೆ. ಅದಕ್ಕೆಲ್ಲ ಪ್ಲೇವುಡ್ಸ್ ಎಲ್ಲ ಆ ವುಡ್ಡೆಲ್ಲ ಅಂಟಿಸ್ಬಿಟ್ಟು ಎಲ್ಲ ಹೋಗಿದ್ದಾರೆ. ಇನ್ನು ಬಂದು ಕಟ್ಟಿಂಗ್ ಮಾಡಿಕೊಂಡು ಇನ್ನು ಕೆಲಸ ಶುರು ಮಾಡೋದಷ್ಟೇ. ಹಾಗೆಯೇ ರೂಮ್ಗಳೆಲ್ಲ ನಮಗೆ ಸ್ವಲ್ಪ ಖಾಲಿ ಮಾಡ್ಕೊಂಡು ಕೊಟ್ಬಿಡ್ರಿ, ಅಂದರೆ ಡೋರ್ಸ್ ಮಾಡಬೇಕಲ್ಲ, ಅದಕ್ಕೋಸ್ಕರ ಮಾಡಿಸ್ಕೊಟ್ಬಿಟ್ರಿ ಎಲ್ಲ ಖಾಲಿ ಅಂತ ಹೇಳಿದ್ರು. ಇನ್ನು ಯಾವಾಗಿದ್ರೂ ಮಾಡಬೇಕು ಅಂತ ಅಂದ್ಬಿಟ್ಟು ಒಂದೊಂದೇ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಎಷ್ಟು ಕೆಲಸ ಅಂದರೆ ಅದು TV ಹತ್ರ ಬೇರೆ ಅದು ಕರೆಂಟಿಂದು ಮೇಲೆ ಹೋಗಿ ಫುಲ್ಲು ಶೀಟ್ ಹಾಕ್ಲಿಕ್ಕೆ ಹೇಳಿದ್ದೀವಿ ನಾವು. ಜಸ್ಟು ಡಿಸೈನ್ ಅಷ್ಟೇ ಆಗಿದ್ದಿದ್ರೆ ಅದೇನು ಹೋಲಿಡೋ ಅವಶ್ಯಕತೆ ಇರ್ತಿರ್ಲಿಲ್ವಂತೆ. ಸೊ ನಾವು ಫುಲ್ಲು ಗೋಡೆಗೇ ಶೀಟ್ ಹಾಕೋ ಥರ ಹೇಳಿದ್ವಿ. ಅದರಿಂದ ಅದೊಂದು ಸ್ವಲ್ಪ ಹೋಲ್ ಮಾಡಿಕೊಡ್ಬೇಕು ನನಗೆ ಅಂತ ಅವಣ್ಣ ಹೇಳಿದ್ರು. ಹೋಲ್ ಅಷ್ಟೇ ತಾನೇ ಮಾಡ್ಕೊಡೋದು ಬಿಡು ಅಂತ ನಾವು ಅಂದ್ಕೊಂಡ್ವಿ. ಬಟ್ ಆದರೆ ಅದು ಪಾಪ 3 ದಿನ ಮಾಡಿದ್ರು ನಮ್ಮ ಮನೆಯವರು. ಅಂದರೆ ಒಂದು ಹೋಲ್ ಅಂದರೆ ಮನೆ ಖಾಲಿ ಮನೆಗೇ ಆಗಲಿ ಒಂದು ಹೋಲಿಟ್ಟು ಒಂದು ಫೋಟೋ ಹಾಕ್ಲಿಕ್ಕೆ ಒಂದು ಹೋಲ್ ಇಟ್ಕೊಡು ಅಂತಂದ್ರೇ ನಮ್ಮ ಮನೇಲಿ ಫುಲ್ಲು ಜಗಳ. ಏನಕ್ಕೆ ಅಂತಂದರೆ ಏನೋ ಅವರು ಅಂದರೆ ಹೋಲ್ ಇಡಿಸ್ತಾ ಇರಲಿಲ್ಲ. ಇವಾಗ ಅಷ್ಟುದ್ದ ಅದು ಟಿವಿ ಹತ್ರ ಅದು ಕಟ್ ಮಾಡಿದ್ದಾರೆ ಅಂದರೆ ಅದು ಹೆಂಗೆ ಕಟ್ ಮಾಡಿದ್ರೋ ಏನೋ ನಿಜವಾಗ್ಲೂ ಅವ್ರಿಗೆ ಗೊತ್ತಿರಬೇಕು. ಕಷ್ಟ. ನಾನು ಕೇಳಿದ್ದಕ್ಕೆ ಏನು ಅದು ಹೆಂಗೆ ಕಟ್ ಮಾಡ್ತಾಯಿದ್ದೀಯಪ್ಪ ಇಷ್ಟುದ್ದ ಒಂದು ಹೋಲ್ ಇಟ್ಕೊಡೋದಕ್ಕೇ ಹಂಗಂತ ಇದ್ದೆ ಅಂತಂದಿದ್ದಕ್ಕೆ, ಕಷ್ಟಪಟ್ಟಿದ್ದೀವಮ್ಮ, ಕಷ್ಟಪಟ್ಟು ನೀರು ಹಾಕ್ಕೊಂಡು ಬೆಳಗ್ಗೆ 2 ಗಂಟೆಗೆದ್ದು ನೀರು ಹಾಕ್ಕೊಂಡು ಪ್ರತಿಯೊಂದು ಕಷ್ಟಪಟ್ಟಿದ್ದೀವಿ, ನೋಡಿದ್ದೀವಿ ಕಣ್ಣುಗಳಲ್ಲದೆಲ್ಲ. ಸೊ ಹೋಲಿಡೋದಕ್ಕೆ ಮನ್ಸು ಬರಲ್ಲ ನಮಗೆ ಅಂತ. ಸೊ ಇವಾಗ ಹೆಂಗಿಡ್ತಾ ಇದ್ದೀರಾ ಅಂದರೆ ಇನ್ನೇನು ಮಾಡೋದಕ್ಕಾಗಲ್ಲ, ವಿಧಿ ಇಲ್ಲ ಅಂತ ಹೇಳ್ಕೊಂಡು ಕೆಲಸ ಮಾಡ್ತಾಯಿದ್ರು. ಸೊ ಅಷ್ಟೇ ಅಲ್ವ, ಯಾರೇ ಆಗಲಿ ಅವ್ರವ್ರ ಕೆಲಸ ಅವ್ರವ್ರಿಗೇ ಗೊತ್ತು. ಸೊ ನಮ್ಗಳಿಗೇನು ನಾವು ಮಾತಾಡೋದಕ್ಕೆ, ಒಂದು ಹೋಲ್ ಅಷ್ಟೇ ತಾನೇ ಅಂತ ನಾವು ಹೇಳ್ತೀವಿ, ಬಟ್ ಅವ್ರಿಗೆ ಅದು ಅಂದರೆ ಗೊತ್ತಿರುತ್ತಲ್ಲ, ಆ ಕೆಲಸನೇ ಆಗಿರ್ಬೋದು, ಕಷ್ಟಪಟ್ಟು ಮಾಡಿರೋದೇ ಆಗಿರ್ಬೋದು, ಹಿಂಗೆ ಏನು ಅಂತಂದ್ಬಿಟ್ಟು. ಸೊ ಯಾರನ್ನೇ ಆಗಲಿ ಅಷ್ಟು ಕೀಳಾಗಿ ಅಳಿಬಾರ್ದು ಅನ್ನೋದು ಕೆಲವೊಂದು ವಿಷಯಗಳಲ್ಲಿ ಹಂಗೆ ತಿಳ್ಕೊಂಡೆ. ಸೊ ಅದಾದಮೇಲೆ ಇಲ್ಲಿ ಅಂದರೆ ಎಲ್ಲಿಂದಲ್ಲಲ್ಲಿದೆ, ಎಲ್ಲಿಂದಲ್ಲಲ್ಲಿದೆ, ಎಲ್ಲೋ ಏನೂ ಎತ್ತಿಡೋದಕ್ಕಾಗ್ತಾಯಿಲ್ಲ. ಅದಕ್ಕೋಸ್ಕರ ಎಲ್ಲ ಒಂದು ಸೈಡ್ಗೆ ಈ ಫ್ರಿಜ್ಜು ವಾಷಿಂಗ್ ಮಿಷಿನ್ ಇದೆಯಲ್ಲ ಆ ಸೈಡ್ಗೆಲ್ಲ ಇಳಿಸ್ಕೊಟ್ಬಿಟ್ಟಿದ್ದೀವಿ, ಅವ್ರಿಗೆ ಖಾಲಿ ಮಾಡಿಕೊಟ್ಟಿದ್ದೀವಿ. ಅದು ಬೇರೆ, ಅದು ಹೋಲ್ ಬೇರೆ ಇಡ್ತಾಯಿದ್ದಾರಲ್ಲ, ಫುಲ್ಲು ಮಣ್ಣು, ಓಡಾಡೋದಕ್ಕಾಗ್ತಾಯಿಲ್ಲ. ಟೈಲ್ಸ್ ಮೇಲೆ ಆ ಮಣ್ಣು ಮೇಲೆ ಕಾಲಿಟ್ಟು ಒಂಥರ ಸೌಂಡ್ ಒಂಥರ ನನಗೇನೋ ಆ ಮಣ್ಣು ಓಡಾಡೋದಕ್ಕೇ ಆಗ್ತಾಯಿಲ್ಲ ಟೈಲ್ಸ್ ಮೇಲೆ, ಅಷ್ಟೊಂಥರ ಹಿಂಸೆ. ಸೊ ಯಾವಾಗಲೂ ಮನೆ ಒರೆಸೋದೇ ಆಗೋಯ್ತು ನಂದು ಕೆಲಸ ಇತ್ತೀಚೆಗೆ. ಅಂದರೆ ನೀಟಾಗಿರೋ ಕಡೆ ಒಂಚೂರು ಮಣ್ಣು ಧೂಳು ಅದು ಇದ್ದರೆ ಅದ್ರ ಮೇಲೆ ಓಡಾಡಬೇಕಂದ್ರೆ ಮೈ ಒಂಥರ ಜುಮ್ ಅಂತೈತೆ. ಮತ್ತು ಕಲ್ಲು ಕಲ್ಲು ಹೊಡ್ಕೊಂಡ್ರೆ ಹೆಂಗೆ ಒಂಥರ ಸೌಂಡ್ ಬಂದರೆ ಮೈ ಜುಮ್ ಅಂತೈತೆ ನೋಡಿರಿ. ಮತ್ತು ಹಲ್ಲು ಕಡಿದ್ರೆ ಸೌಂಡ್ಗೆ ಒಬ್ಬೊಬ್ರಿಗೆ ಒಂದೊಂದು ಥರ. ಸೊ ಅದೇ ಥರ ನನಗೆ ಟೈಲ್ಸ್ ಕಲ್ಲಿಂದ ಅದ್ರ ಮೇಲೆಲ್ಲ ಮಣ್ಣಿದ್ದರೆ ಓಡಾಡೋಕ್ಕೇನೋ ಒಂಥರ ಆಗಲಿಲ್ಲ. ಸೊ ನಾನು ಚಪ್ಪಲಿ ಹಾಕ್ಕೊಂಡೇ ಓಡಾಡ್ತಾಯಿದ್ದೆ. ಇನ್ನೇನು ಮಾಡೋದಕ್ಕಾಗಲ್ಲ, ಎಲ್ಲ ಧೂಳು, ಅವರು ಹೇಳ್ದಂಗೆ ಮಾಡಿಕೊಡ್ಬೇಕು, ಅವ್ರಿಗೆ ಅನುಕೂಲ ಆದಂಗೆ ನಾವು ಮಾಡಿಕೊಟ್ರೇನೆ ಅಲ್ವಾ ನಮ್ಮ ಕೆಲಸ ಬೇಗ ಬೇಗನೆ ಆಗೋದು. ಸೊ ಪಾಪ 3 ದಿವಸದಿಂದ ಹೆಂಗೋ ಹೊಡೆದು ಅದೊಂಚೂರು ರೆಡಿ ಮಾಡಿಕೊಟ್ರು ಪಾಪ. ಅದಾದಮೇಲೆ ನೆಕ್ಸ್ಟು ಬಟ್ಟೆ ಬೇರೆ ಹಾಕಿರಲಿಲ್ಲ, ಎಲ್ಲ ಈ ಕಡೆ ಹಾಕ್ಬಿಟ್ಟಿದ್ವಲ್ಲ, ಎಲ್ಲ ಫುಲ್ಲು ಧೂಳಾಗ್ಬಿಟ್ಟಿತ್ತು. ಹೋಗ್ಲಿ ಬೇರೆ ಟ್ಯಾಂಕ್ ಇದೆ ನಮ್ಮ ಮನೆ ಪಕ್ಕ, ಆ ಟ್ಯಾಂಕಿ ಹತ್ರ ಹೋಗಿ ಒಕ್ಕೊಂಬರೋಣ ಅಂತ ಅಂದ್ಕೊಂಡೆ. ರೂಢಿ ಬೇರೆ ತಪ್ಪೋಗ್ಬಿಟ್ಟಿದೆ, ತುಂಬ ದಿವಸ ಆಗಿತ್ತು ಬಟ್ಟೆ ಒಗೆದು, ರೂಢಿ ಬೇರೆ ತಪ್ಪೋಗಿದೆ, ಹೆಂಗೆ ಹೋಗೋದು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಪಾಪ ನಮ್ಮ ಮನೆಯವ್ರು ಬಂದು ಬೀರೊಂದು ಸ್ವಲ್ಪ ಜರಗಿಸ್ಕೊಟ್ರು. ಅಂದರೆ ವಾಷಿಂಗ್ ಮಿಷಿನ್ದು ಕಲೆಕ್ಷನ್ಸ್ ಏನೂ ತೆಗ್ದಿರಲಿಲ್ಲ ನಾವು, ಅದು ಎಲ್ಲಿತ್ತು ಅದೇ ಪ್ಲೇಸಲ್ಲೇ ಇತ್ತು. ಆ ಪ್ಲೇಸ್ಗೆ ಸ್ವಲ್ಪ ನಾನು ಮಿಷಿನ್ಸು ಅಂದರೆ ಬೇರೆ ಅಂದರೆ ಮಿಷಿನ್ಸ್ ಅಲ್ಲ, ಈ ಬೀರು ಮತ್ತು ಸೋಫಾಸು ಇವೆಲ್ಲ ಹಾಕಿದ್ದೀವಿ ಅಷ್ಟೇ.
ಹೆಂಗೋ ಕಲೆಕ್ಷನ್ ಅದೇ ಇದೆಯಲ್ಲ, ಬೀರು ಒಂದು ಸ್ವಲ್ಪ ಸರಗಿಸ್ಕೊಡ್ತೀನಿ ನಾನು, ಬಟ್ಟೆ ಹಾಕ್ಕೊಬಿಡು ಮಿಷಿನ್ಗೆ ಅಂತೇಳಿದ್ರು. ಸರಿ ಅಷ್ಟು ಮಾತ್ರ ಮಾಡಲಿ ಅಂತಂದ್ಬಿಟ್ಟು ಎಲ್ಲ ಅಂದರೆ ಮಿಷಿನ್ಗೆ ಹಾಕ್ಕೋತಾ ಇದ್ದೀನಿ. ಬಟ್ಟೆ ಎಲ್ಲ ತುಂಬಾ ಇತ್ತು. ಅವ್ರು ಬೇರೆ ನಾನು ನಾಳೆನೇ ಬಂದು ಕೆಲಸ ಮಾಡಿಬಿಡ್ತೀನಿ ಅಂದಿದ್ದಕ್ಕೋಸ್ಕರ ಎಲ್ಲ ಸೋಫಾ, ನೀವು ದಿವಾನು, ಮಂಚ ಎಲ್ಲ ನಾವು ಬಿಚ್ಚಿಬಿಟ್ಟು ಒಂದು ಸೈಡ್ಗೆ ಇಟ್ಟಿರೋದ್ರಿಂದ ಜಾಸ್ತಿ ಕಷ್ಟ ಆಗೋಯ್ತು ನಮಗೆ. ಅಮ್ಮ ಬೇರೆ ಕೆಳಗಡೆ ಮಲ್ಗಿ ಅವಳಿಗೆ ಅಭ್ಯಾಸ ಇಲ್ಲ, ಅವಳಿಗೂ ಅಭ್ಯಾಸ ಇಲ್ಲ, ನಮಗೂ ಅಷ್ಟು ಅಭ್ಯಾಸ ಇಲ್ಲ. ಅಂದರೆ ಮುಂಚೆ ಎಲ್ಲ ಮಲಗ್ತಿದ್ವು ಕೆಳಗಡೆನೇ, ಇಲ್ಲ ಅಂತಲ್ಲ. ನನಗೆ ಆಪ್ರೇಷನ್ ಆದಾಗಿಂದ ನನ್ನ ಕೆಳಗಡೆ ಮಲಗೋದು ರೂಢಿ ತಪ್ಪೋಗ್ಬಿಟ್ಟಿದೆ. ಮುಂಚೆ ಎಲ್ಲ ಚಾಪೆ ಮೇಲೆ ಅಡ್ಜಸ್ಟ್ ಮಾಡ್ಕೊತಾಯಿದ್ವಿ, ಬಟ್ ಆಪ್ರೇಷನ್ ಆದಮೇಲೆ ಕೆಳಗಡೆ ಮಲಗೋದು ಅಷ್ಟೊಂದು ಅಭ್ಯಾಸ ಇಲ್ಲ. ಯಾರೇ ಆಗಿರಲಿ ಒಂದು ಇದಕ್ಕೆ ವಾತಾವರಣಕ್ಕೆ ಅಡ್ಜಸ್ಟ್ ಆಗಿ ಮತ್ತು ಇನ್ನೊಂದು ಥರ ವಾತಾವರಣಕ್ಕೆ ಅಡ್ಜಸ್ಟ್ ಆಗಬೇಕಂದ್ರೆ ಕಷ್ಟ ಅಲ್ಲ. ಸೊ ಅದೇ ಥರನೇ ನಮಗೂ ಸ್ವಲ್ಪ ಕಷ್ಟ ಆಯಿತು. ಬಟ್ ಯಾವಾಗ ಮುಗಿಸ್ಕೊಡ್ತಾರೋ ಏನೋ ಗೊತ್ತಿಲ್ಲ ವುಡ್ ಕೆಲಸ. ಸೊ ಏನು ಮಾಡ್ದಾರೋ ನೋಡಬೇಕು. ಇನ್ನೂ ಎಷ್ಟು ದಿವಸ ಈ ಥರ ಎಲ್ಲ ಎಲ್ಲಿಂದ ಅಲ್ಲೆಲ್ಲಿ ಇಟ್ಕೊಳ್ಳೋದು ಅದಂತೂ ಅರ್ಥನೇ ಆಗ್ತಾಯಿಲ್ಲ. ಎಷ್ಟು ದಿನ ಆಗುತ್ತೋ ನೋಡೋಣ, ಆದಷ್ಟು ಬೇಗ ಆಗಲಿ. ಅದಾದಮೇಲೆ ನೆಕ್ಸ್ಟ್ ಇಲ್ಲ ಅಡುಗೆ ಕೆಲಸಕ್ಕೆ ಬಂದೆ. ಒಂದು ಸ್ವಲ್ಪ ತಾತ ಅವರೆಕಾಯಿ ತಂದಿತ್ತು, ಅವರೆಕಾಯಿ ಹಾಕ್ಕೊಂಡು ಬಿಡಿಸ್ಕೊತಾ ಇದ್ದೆ. ಅವರೆಕಾಯಿ ಬಿಡಿಸ್ಕೊಂಡು ಅದು ಇದಕ್ಕೊಂಡು ಕಷ್ಟ, ಒಬ್ಬೊಬ್ಬರೇ ಇರೋರಿಗೆ ಜಾಸ್ತಿ ಕಷ್ಟ. ಒಂದಿಬ್ಬರು ಮೂವರಿದ್ದರೆ ಮಾತಾಡ್ಕೊಂಡು ಹೆಂಗೋ ಅದು ಸ್ವಲ್ಪ ಸುಲ್ಕೊಂಬಿಡ್ಬೋದಲ್ಲ. ಒಬ್ಬೊಬ್ಬರೇ ಇದ್ದರೆ ಒಬ್ಬರೇ ಸುಲ್ಕೊಂಡು ಒಬ್ಬರೇ ಇದಕ್ಕೊಂಡು ಕಷ್ಟ ಆಗುತ್ತೆ. ಸೊ ನಾನು ಯಾವಾಗೂ ಹೇಳೋದು, ತಾತ ತರಬೇಡ ತರಬೇಡಪ್ಪ ತರಬೇಡಪ್ಪ ಅಂತ ನಾನು ಹೇಳೋದಕ್ಕೆ ಅವ್ರಿಗೆ ಅದೇನೋ ಇಷ್ಟ, ಅದು ಹಿಚ್ಕಿನ ಬೇಳೆ ಸಾಂಬಾರು ಅಂದರೆ ಇಷ್ಟ, ಜಾಸ್ತಿ ಇಷ್ಟ. ಸೊ ಏನಿಲ್ಲ, ವಾರಕ್ಕೆ ಒಂದು ಸಲ ಆದರೂ ಈ ಸೀಸನ್ನು ಅಂದರೆ ಅವರೆಕಾಯಿ ಸೀಸನ್ ಆಗಿರೋದ್ರಿಂದ ವಾರಕ್ಕೆ ಒಂದು ಸಲ ಆದರೂ ತಂದೆ ತರ್ತಾರೆ. ಸೊ ಹಾಂ ಸುಲಿಬೇಕಾದ್ರೆ ಯಾವಾಗ್ಲೂ ತಾತನ ನೆನೆಸ್ಕೊಂಡು ಏನಕ್ಕಾದರೂ ತರ್ತೈತೋ ಅಂತ ನೆನೆಸ್ಕೊಂಡು ಸುಲಿತಾ ಇರ್ತೀನಿ. ಅಂದರೆ ಸುಲಿಯೋರಿದ್ದರೆ ಏನೋ ಅನ್ಬೋದು, ಬಟ್ ಒಬ್ಬರು ಸುಲ್ಕೊಂಡು ಅದು ಇದಕ್ಕೊಂಡು ಕಷ್ಟ ಜಾಸ್ತಿ, ಕೈ ಬೆರಳೆಲ್ಲ ಉರಿ ಎತ್ಕೊಬಿಡುತ್ತೆ ನನಗಂತೂ ಅದಷ್ಟು ಸುಲಿಯೋದ್ರೊಳಗಡೆ. ತಾತ ತೊಗೊಂಬಂದು ಒಣಗಾಕಮ್ಮ, ಯಾವಾಗಾದರೂ ಮಾಡ್ಕೊಳ್ಳೋಕೆ ಸರಿ ಹೋಗುತ್ತೆ ಅಂತ ತರ್ತೈತೆ. ನನಗೂ ಒಣಗಿಸಿ ಮತ್ತೆ ಅದನ್ನು ಮಾಡ್ಕೊಂಡು ತಿನ್ನೋಕೆ ನನಗೆ ಅಷ್ಟು ಇಷ್ಟ ಆಗೋಲ್ಲ. ಸೊ ಆದ್ದರಿಂದ ನಾನು ಒಣಗ್ಸೋದಕ್ಕೇನು ಹೋಗಲ್ಲ, ಆವಾಗಿಂದ ಅವಾಗೇ ನಾನು ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಅದಾದಮೇಲೆ ಇಲ್ಲಿ ಧನಿಯಾ ಸ್ವಲ್ಪ ಸ್ವಲ್ಪ ಏನಿಲ್ಲ, 2 kg ಧನಿಯಾ ತೊಗೊಂಬಂದಿದ್ರು. ಅಂದರೆ ಲೋಕಲ್ಸಲ್ಲೆಲ್ಲೋ ಮಾರ್ತಾಯಿದ್ರಂತೆ, ಚೆನ್ನಾಗಿದೆ ಧನಿಯಾ ಅಂದ್ಬಿಟ್ಟು ತೊಗೊಂಬಂದಿದ್ರು. ಏನೋ ನಮ್ಮ ಊರಲ್ಲೇನೋ ಜಾತ್ರೆ ಮಾತಾಡಬೇಕು ಅಂತಿದ್ದಾರೆ, ಬಟ್ ಏನೋ ಅನ್ನೋದು ಗೊತ್ತಿಲ್ಲ ನನಗೆ. ಸೊ ನಾನು ಇಟ್ಕೊಂಡು ಮೊನ್ನೆನೇ ಮಾಡಿಸ್ಕೊಂಡ್ಬಿಡ್ತಾಯಿದ್ದೆ, ಅಕ್ಕ ಎಲ್ಲ ಮಾಡಿಸ್ಕೊಂಡ್ರಲ್ಲ ಆಗಲೇ ಮಾಡಿಸ್ಕೊಂಬಿಡೋಣ ಅಂದ್ಕೊಂಡು ನಾನು ಇದ್ದಿದ್ದು. ಬಟ್ ಜಾತ್ರೆ ಮಾತಾಡ್ತಾರೆ ಇರು, ಈಗ 2 ಟೈಮ್ ಯಾಕೆ ಅಂತೇಳಿದ್ದಕ್ಕೆ ನಾನೇನು ಮಾಡಿಸ್ಕೊಳಕ್ಕೆ ಹೋಗಲಿಲ್ಲ. ಈಗ ತಗೊಂಬಂದರು, ಚೆನ್ನಾಗಿತ್ತು ಧನಿಯಾ ಚೆನ್ನಾಗಿದೆ ಅಂತಂದ್ಬಿಟ್ಟು ತೊಗೊಂಬಂದರು. ಇನ್ನು ಅದನ್ನು ಹಾಗೆ ಹೆಂಗಿಡೋದು, ಅಂತಂದ್ಬಿಟ್ಟು ಅದನ್ನು ಸಹ ಹುರ್ದಿಡೋಣ, ಮಿಕ್ಸ್ ಅಂದರೆ ಮಿಷಿನ್ಗೆ ಹಾಕ್ಸ್ಕೊಂಬರಲಿ, ಮಿಲ್ಗೆ ಹಾಕ್ಸ್ಕೊಂಬಂದು ಎತ್ತಿಟ್ಕೊಳ್ಳೋಣ ಅಂದ್ಬಿಟ್ಟು ಅದನ್ನು ಸಹ ಹುರ್ಕೊಳ್ತಾ ಇದ್ದೀನಿ. ಇದೆ ಅಂದರೆ ಇಲ್ಲದೆ ಏನಿಲ್ಲ, ಮೊನ್ನೆನೇ ಅಲ್ವಾ ಹಾಕ್ಸ್ಕೊಂಡು ತೊಗೊಂಬಂದಿದ್ದು, ಇತ್ತು ಮನೆಯಲ್ಲಿ, ಖಾಲಿ ಏನಾಗಿರಲಿಲ್ಲ. ಇನ್ನು ಸುಮ್ಮನೆ ಈ ಡಸ್ಟಲ್ಲೇ ಸುಮ್ಮನೆ ಧೂಳು ಕುತ್ಕೊಂಡು ಅದೆಲ್ಲ ಚೆನ್ನಾಗಿರಲ್ಲ, ಹುರ್ದು ಎತ್ತಿಟ್ಕೊಂಬಿಡೋಣ ಅಂತಂದ್ಬಿಟ್ಟು ಅದನ್ನು ಸಹ ಹುರಿದು ಎತ್ತಿಟ್ಕೋತಾ ಇದ್ದೀನಿ. ಅಂದರೆ ನಮ್ಮ ಮನೇಲಿ ಖಾರದ ಪುಡಿ ಮತ್ತು ಸಾಂಬಾರು ಪುಡಿ, ಬೇಳೆ ಸಾಂಬಾರು ಪುಡಿ ಆ ಥರ ಎಲ್ಲ ಖಾಲಿ ಆಗೋದು ಕಡಿಮೆ. ಈ ಧನಿಯಾ ಪುಡಿ ಬೇಗನೆ ಖಾಲಿ ಆಗಿಬಿಡುತ್ತೆ. ಸೊ ಆ ಒಂದು ಕಾರಣಕ್ಕೋಸ್ಕರ ಇರಲಿ ಬಿಡು ಅಂತ ನಾನು ಅಂದ್ಕೊಂಡು ಹುರ್ದಿಟ್ಕೋತಾ ಇದ್ದೀನಿ. ಈ ಕಡೆ ರೋಸಿಗೆ ಟೈಮ್ ಆಗಿಬಿಟ್ಟಿತ್ತು ಬೆಳಗ್ಗೆ, ಅಂದರೆ ನಾವು ಒಂದು ಸ್ವಲ್ಪ ಲೇಟ್ ಆಯಿತು ಎದ್ದೇಳೋದಕ್ಕೂ ಸಹ ಬೆಳಗ್ಗೆ. ಅಂದರೆ ನೈಟ್ ಇತ್ತೀಚೆಗೆ ಏನಾಗ್ತಾಯಿದೆ ಅಂದರೆ ನೈಟ್ ಲೇಟ್ ಆಗುತ್ತೆ ಮಲಗೋದು, ಬೆಳಗ್ಗೆ ಈ ಕೆಲಸದವರು ಅದೇ ವುಡ್ ಕೆಲಸ ಮಾಡೋರು ಬಂದುಬಿಡ್ತಾರೇನೋ ಅಂತಂದ್ಬಿಟ್ಟು ಒಂದು 6 ಗಂಟೆಗೆಲ್ಲ ಎದ್ದು ಬಿಡ್ತಾಯಿದ್ದೀನಿ ಈ ಸಲ ಈ ನಡುವೆ. ಅದಕ್ಕೋಸ್ಕರ ಸ್ವಲ್ಪ ನಿದ್ದೆ ಇಲ್ಲ, ಅದಕ್ಕೆ ಬೆಳಗ್ಗೆ ಸ್ವಲ್ಪ ಚೆನ್ನಾಗಿ ಕಣ್ಣು ತುಂಬ ನಿದ್ದೆ ಹೋಗ್ಬಿಡೋಣ ಅಂತ ನಿದ್ದೆ ಹೋಗಿದ್ದೆ. ಲೇಟ್ ಆಯಿತು ಬೆಳಗ್ಗೆ ಎದ್ದೇಳೋದು ಸಹ. ಆಗಲೇ ಇನ್ನೇನು ಮಾಡೋದು ಅಂತ ಹೊಟ್ಟೆ ಹಸ್ಕೊಂಡಿರುತ್ತೆ ರೋಸಿ ಅಂದ್ಬಿಟ್ಟು, ಅಂದರೆ ಆ ಸೈಡ್ಗೆ ಇತ್ತೀಚೆಗೆ ಅದನ್ನು ಈಚೆ ಕಟ್ಕೊಬಿಡ್ತೀವಿ, ಒಳಗಡೆ ಕಟ್ಟಾಗ್ತಾಯಿಲ್ಲ. ಈ ವುಡ್ಡು ತಂದಾಗಿಂದ ಅದನ್ನು ಕೆರೆದ್ಬಿಡುತ್ತೆ, ಸುಮ್ಮನೆ ಕಾಲಲ್ಲೆಲ್ಲ ಕೆರೆದು ಕಚ್ಚಾಕ್ಬಿಡುತ್ತೆ ಅಂದ್ಬಿಟ್ಟು ಅದನ್ನು ಈಚೆಗಡೆ ಸೈಡಿಗೆ ಕಟ್ಟಾಕ್ತಾಯಿದ್ದೀವಿ. ಅದಕ್ಕೋಸ್ಕರ ಅದು ಫ್ರಂಟಲ್ಲಿ ಊಟ ಇಟ್ಟರೆ ಮಾತ್ರನೇ ತಿನ್ನೋದು, ಸೈಡ್ಗಿಟ್ಟರೆ ತಿನ್ನಲ್ಲ ಅದು ಊಟ. ಅದಕ್ಕೋಸ್ಕರ ಸೈಡ್ಗಿಟ್ಟಿದ್ದೆ, ರಾತ್ರಿ ಸರಿಯಾಗಿ ತಿಂದಿರಲಿಲ್ಲ. ಅದಕ್ಕೆ ಬೆಳಗ್ಗೆ ಎದ್ದಿದ ತಕ್ಷಣ ಪಾಪ ಅದಕ್ಕೆ ಅಂದ್ಬಿಟ್ಟು ದೋಸೆ ಹಿಟ್ಟಿತ್ತು ನಮಗೆ, ದೋಸೆ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀವಿ. ಹಾಗೆಯೇ ಅದು ದೋಸೆ ಖಾಲಿ ದೋಸೆ ಆದರೆ ತಿನ್ನಲ್ಲ, ಅದಕ್ಕೊಂದು ಸ್ವಲ್ಪ ಒಂದು ಮೊಟ್ಟೆ ಒಡೆದಾಕಿ ಎಗ್ ದೋಸೆ ಥರ ಮಾಡಿಕೊಟ್ರೆ ತಿನ್ನುತ್ತೆ. ಅದಕ್ಕೆ ಅದಕ್ಕೂ ಸಹ ರೆಡಿ ಮಾಡ್ತಾಯಿದ್ದೀನಿ. ಈ ಕಡೆ ಇದು ಧನಿಯಕ್ಕೂ ಸಹ ಹುರ್ಕೋತಾ ಇದ್ದೀನಿ. ಒಂದೇ ಕಡೆ ಲೇಟ್ ಆಗುತ್ತಲ್ಲ, ಬೇಗ ಬೇಗನೆ ಆಗಲಿ ಅಂದ್ಬಿಟ್ಟು ಅದು ದೋಸೆ ಆರೋದ್ರೊಳಗಡೆ ಇದು ಎರಡು ಕಡೆಯೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹುರ್ಕೊಬಿಡೋಣ ಅಂತಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಸೊ ಕೆಲವ್ರಿಗೆ ಅಂದರೆ ಹೆಂಗೋ ಹುರಿಯೋದು ಏನೋ ಇದು ಯಾವ ಥರ ಇರುತ್ತೋ ಏನೋ ಅಂತ ಅಂದ್ಕೊಳ್ತಾರೆ. ಸೊ ಏನೂ ಇಲ್ಲ, ಒಂದು ಸಲ ಕಲ್ತ್ಕೊಂಬಿಟ್ರೆ, ಒಂದು ಸಲ ಸ್ಟಾರ್ಟಿಂಗು ಒಂದು ಸ್ವಲ್ಪ ಕಲ್ತ್ಕೊಳ್ಳೋದೇನೂ ಇಲ್ಲ, ಒಂದು ಸಲ ನೋಡ್ಕೊಂಬಿಟ್ರೆ ಎಂಥವ್ರಿಗೂ ಅದು ಒಂದು ಸ್ವಲ್ಪ ಐಡಿಯಾ ಬರುತ್ತೆ. ನನಗೂ ಅಷ್ಟೇ ಹೇಳ್ಬೇಕು ಅಂದರೆ ಅದು ಅಕ್ಕಂಗೆ ಸಾಂಬಾರು ಪುಡಿ ಮಾಡಿಕೊಟ್ಟಿದ್ದಿಲ್ಲ ನಾನೇ, ಅಮ್ಮಂಗೂ ಅಷ್ಟರಲ್ಲಿ ಅಷ್ಟೇ ಬರೋದು, ಅವ್ರಿಗೆ ಅಷ್ಟೊಂದು ಬರುತ್ತೆ ಅನ್ನೋ ಥರ ಇಲ್ಲ, ಬರುತ್ತೆ ಬಟ್ ಅಷ್ಟಿಲ್ಲ, ಏನೇನು ಹಾಕಬೇಕೋ ಏನೋ ಗೊತ್ತಿಲ್ಲ ಅವ್ರಿಗೂ. ಸೊ ಮದುವೆ ಮುಂಚೆ ಅವೆಲ್ಲ ಏನೂ ಒಂಚೂರು ಐಡಿಯಾನೂ ಇರಲಿಲ್ಲ ನನಗೆ. ಮದುವೆ ಆದಮೇಲೆ ಒಂದು ಆಂಟಿನ ಕರ್ಕೊಂಬಂದು ಮಾಡಿಸ್ಕೊಂಡೆ. ಸೊ ಮದುವೆ ಆದಮೇಲೆ ಪುಡಿನೇ ಅಂದರೆ ಅಂಗಡಿ ಪುಡಿನೇ ಯೂಸ್ ಮಾಡ್ತಾಯಿದ್ದಿದ್ದು, ಯಾಕಂದರೆ ಜನ ಜಾಸ್ತಿ ಇದ್ದಿದ್ದರಿಂದ ಇವ್ರು ಮಾಡಿಸ್ಕೊತಾ ಇರಲಿಲ್ಲ.
ಏನೋ ಮುಂಚೆ ಮಾಡಿಸ್ಕೊತಾ ಇದ್ರೇನೋ ಗೊತ್ತಿಲ್ಲ, ನಾನು ಬಂದಾಗೆಲ್ಲನೂ ಅಂಗಡಿ ಪುಡಿನೇ ಯೂಸ್ ಮಾಡ್ತಾಯಿದ್ರು. ನಮ್ಗೆ ಅಂಗಡಿ ಪುಡಿ ನನಗಿಷ್ಟ ಆಗ್ತಾಯಿರಲಿಲ್ಲ. ಒಂದು ಸಲ ಮಾಡಿಸ್ಕೊಳ್ಳೋಣ ಅಂದ್ಬಿಟ್ಟು ಪಕ್ಕದ ಮನೆ ಆಂಟಿನ ನಮ್ಮೂರಿನಲ್ಲೇ ಆಂಟಿನ ಕರ್ಕೊಂಬಂದು ಮಾಡಿಸ್ಕೊಳ್ಳೋಣ ಅಂತಂದ್ಬಿಟ್ಟು ಮಾಡಿಸ್ಕೊತಾ ಇದ್ದೆ. ಸೊ ಏನೂ ಇಲ್ಲ, ಆವಾಗೇ ನೋಡ್ಕೊಂಡಿದ್ದು ಆ ಆಂಟಿ ಏನೇನು ಹಾಕ್ತಾಯಿದ್ದಾರೆ, ಏನು ಯಾವ ಥರ ಹಾಕ್ಕೋಬೇಕು, ಯಾವ ಥರ ಹುರ್ಕೋಬೇಕು ಅದನ್ನು ಆಗಲೇ ನೋಡ್ಕೊಂಡಿದ್ದು. ತುಂಬ ಸೀಸೋ ಆಗಿಲ್ಲ, ಸುಮ್ಮನೆ ಹಂಗೆ ಬೆಚ್ಚಗೆ ಮಾಡಿ ತೆಗೆಯೋ ಥರ ಇಲ್ಲ, ಒಂದು ಹದವಾಗಿ ಹುರ್ಕೋಬೇಕು ಅಂತನ್ನೋದು ಆಗಲೇ ನನಗೆ ಗೊತ್ತಾಗಿದ್ದು. ಸೊ ಒಂದು ಸಲ ನೋಡ್ಕೊಂಡಿದ್ನಲ್ಲ, ನೆಕ್ಸ್ಟ್ ನಾನು ಒಂದು ಸಲ ಟ್ರೈ ಮಾಡಿ ನೋಡಿದೆ, ಯಾವ ಥರ ಬರುತ್ತೆ, ಏನು, ಯಾವ ಮಿಸ್ಟೇಕ್ ಮಾಡ್ತೀನಿ ಏನು ಅನ್ನೋದೆಲ್ಲ ನೋಡಿಕೊಂಡೆ. ಬಟ್ ಯಾವುದೇ ಥರ ಮಿಸ್ಟೇಕ್ ಅನ್ನೋದೇನಿರಲಿಲ್ಲ, ಚೆನ್ನಾಗಿ ಬಂತು, ತುಂಬಾ ಚೆನ್ನಾಗಿ ಬಂತು. ಸೊ ಹಾಗೆಯೇ ಅದಕ್ಕೋಸ್ಕರ ನೆಕ್ಸ್ಟ್ ಟೈಮು ಅಕ್ಕಂಗೆ ಅಂತ ಮಾಡಿಕೊಟ್ಟಿದ್ದೆ. ಅವಳಿಗೂ ಚೆನ್ನಾಗಿತ್ತಂತೆ ಪುಡಿ, ಅವಳು ಯೂಸ್ ಮಾಡಿ ನೋಡಿದೆ ಚೆನ್ನಾಗಿತ್ತೆ ಅಂತಲೇ ಹೇಳಿದ್ಲು. ಸೊ ಅದೇ ಥರ ಯಾರಿಗೇ ಆಗಲಿ ಏನೇ ಆಗಲಿ ಏನೂ ಬರಲ್ಲ, ಸೊ ಕಲ್ತ್ರೇ ಎಲ್ಲ ಬರೋದು ಅಲ್ವಾ. ಕಲಿಯೋವರೆಗೂ ಬ್ರಹ್ಮನ ವಿದ್ಯೆ, ಕಲ್ತ ಮೇಲೆ ಕೋತಿ ವಿದ್ಯೆ ಅಂತ ಹೇಳ್ತಾರಂತಲ್ಲ, ಸೊ ಅದೇ ಥರನೇ ಕಲಿಯೋವರೆಗೂ ಅಷ್ಟೇ, ಎಷ್ಟೋ ಕಷ್ಟನೇನೋ ಹಂಗೆ ಹಿಂಗೆ ಅಂತ ಅಂದ್ಕೊಳ್ತೀವಿ. ಸೊ ಕಲ್ತ ಮೇಲೆ ಇಷ್ಟೇ ಅಂತಲೇ ಹೇಳೋದು ಎಲ್ಲರೂ ಅಷ್ಟೇ. ಸೊ ಅದಾದಮೇಲೆ ಒಂದಾದಮೇಲೆ ಒಂದು ಈ ಕಡೆ ಹುರ್ಕೊಂಡಿದ್ದು ಸಹ ಹುರ್ಕೊಳ್ತಾ ಇದ್ದೀನಿ. ಅಂದರೆ ಬಿಸಿಲು ಚೆನ್ನಾಗಿ ಬರ್ತಾಯಿತ್ತಲ್ಲ, ಒಂದು ಸ್ವಲ್ಪ ಆರಿಸ್ಕೊಟ್ಬಿಡೋಣ, ಬಿಸಿ ಬಿಸಿನೇ ಅಲ್ಲಿ ಮಿಲ್ಗಳಲ್ಲೆಲ್ಲ ಹಾಕಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ಆರ್ದಂಗೆ ಆಗುತ್ತೆ, ಬಿಸಿಲಲ್ಲಿ ಒಣಗ್ದಂಗೂ ಆಗುತ್ತೆ ಅಂತಂದ್ಬಿಟ್ಟು ಸೊ ಎರಡು ಕಡೆಯೂ ಇಟ್ಟು ಮಾಡ್ಕೊತಾ ಇದ್ದೀನಿ. ಅಡುಗೆನೂ ಸಹ ಇನ್ನೂ ಏನೂ ಮಾಡ್ಕೊಂಡಿಲ್ಲ, ಅಂದರೆ ಸ್ವಲ್ಪ ಲೇಟ್ ಆಯಿತು ಎದ್ದೇಳೋದು ಅಂತ ಹೇಳದ್ನಲ್ಲ, ದೋಸೆ ಹಾಕಿ ಅಮ್ಮಗೊಂದು ತಿನ್ನಿಸ್ಕೊಂಡು ರೋಸಿಗೆ ಮಾಡಿಕೊಡ್ತಾಯಿದ್ದೀನಿ. ಅವರಿಬ್ಬರು ಅಂದರೆ ಅವರಿಬ್ರಿಗೆ ಹಾಕಿದ್ರೆ ಇನ್ನು ನಾವು ನಿಧಾನವಾಗಿ ಮಾಡ್ಕೊಳ್ಳೋಣ, ಬಸ್ಸಾರು ಮಾಡ್ಕೊಬೇಕು ಅಂತನ್ನೋ ಪ್ಲ್ಯಾನಿಂಗಲ್ಲಿದ್ವಿ. ಅಂದರೆ ಪ್ಲ್ಯಾನಿಂಗ್ ಅಂತ ಏನಿಲ್ಲ, ಈ ಊಟ ಕೆಲಸ ಮಾಡೋರು ಬರ್ತಾರಲ್ಲ, ಅವ್ರು ಬಂದಾಗ ಬಸ್ಸಾರು ಅಂದರೆ ಒಂದು 3-4 ಜನ ತಿನ್ನೋಷ್ಟೇ ಇರುತ್ತಲ್ಲ, ಒಂದು ಸ್ವಲ್ಪ ಜಾಸ್ತಿ ಆಗುತ್ತಲ್ಲ, ಬಂದರೆ ಅವ್ರಿಗೂ ಸರಿ ಹೋಗುತ್ತೆ, ಅವ್ರು ಬಂದಮೇಲೆ ಮಾಡೋಣ ಅಂತ ಅಂದ್ಕೊಂಡು ಅಂದ್ಕೊಂಡು ಹಂಗೆ ಇದ್ದೆ. ಅವ್ರು ಬರಲಿಲ್ಲ, ನಾನು ಮಾಡೋದಕ್ಕಾಗಲಿಲ್ಲ. ಅದಕ್ಕೋಸ್ಕರ ಬರ್ತಾರೋ ಇಲ್ವೋ ಇವರು ಅಂದ್ಕೊಂಡು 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 ಮಾಡೇ ಮಾಡಿಬಿಟ್ಟೆ ಲಾಸ್ಟಿಗೆ. ಸೊ ಸೊಪ್ಪು ಮತ್ತು ಸಬ್ಬಕ್ಸಿ ಸೊಪ್ಪು, ದಂಟಿನ ಸೊಪ್ಪಿದೆ, ಅವಾಗ ಬೇಕಾದರೆ ಮಾಡಿಕೊಡೋಣ ಬಿಡು ಅಂದ್ಕೊಂಡು ಲಾಸ್ಟಿಗೆ ಕುಂಬಳಕಾಯಿ ಹಾಕಿ ಬಸ್ಸಾರು ಮಾಡ್ಕೊಂಡಿದ್ದೆ. ಕುಂಬಳಕಾಯಿಯಲ್ಲಿ ಚೆನ್ನಾಗಿ ಬರುತ್ತೆ ಬಸ್ಸಾರು ಸಹ, ಅಂದರೆ ಪಲ್ಯ ಎಲ್ಲ ಚೆನ್ನಾಗಿರುತ್ತೆ, ಇಷ್ಟ ನಮಗೂ. ನಾನು ಯಾವತ್ತೂ ಮಾಡ್ತಾಯಿರಲಿಲ್ಲ ಆ ಥರ ತರಕಾರಿ ಎಲ್ಲ ಹಾಕಿ. ಸೊ ಮದುವೆ ಆದಮೇಲೆ ಒಂದೊಂದೇ ಒಂದೊಂದೇ ಕಲ್ತ್ಕೊಂಡೆ. ಆ ತರಕಾರಿಗಳಲ್ಲೂ ಸಹ ಬಸ್ಸಾರು ಮಾಡ್ತಾರೆ ಅನ್ನೋದು ಗೊತ್ತಿರಲಿಲ್ಲ. ಹಾಗೆಯೇ ಚಿಕನಲ್ಲೂ ಸಹ ಬಸ್ಸಾರು ಮಾಡ್ತಾರೆ ಅನ್ನೋದು ಸಹ ಅದು ಗೊತ್ತಿರಲಿಲ್ಲ. ಅಂದರೆ ತಿಂದಿದ್ದಿದ್ರೆ ಗೊತ್ತಾಗ್ತಿತ್ತು, ಬಟ್ ನಾವು ಆ ಥರ ಎಲ್ಲ ಏನೂ ತಿಂದಿರಲಿಲ್ಲ. ನಾವು ನಮ್ಮ ಮನೇಲಿ ಅಂದರೆ ಮಾಡ್ತಾನೂ ಇರಲಿಲ್ಲ. ನಮ್ಮಪ್ಪ ಮನೇಲಿ ಆಗ ಅಜ್ಜಿ ಎಲ್ಲ ಇರಬೇಕಾದ್ರೆ, ಜಾಯಿಂಟಲ್ಲಿ ಇರಬೇಕಾದ್ರೆ ಅವಾಗ ಮಾಡೋರಂತೆ ನಮ್ಮಪ್ಪ ಅಂತಿತ್ತು. ನಾನು ಯಾವಾಗಾದರೂ ನಮ್ಮ ಅಂದರೆ ಮನೇಲಿ ಮಾಡ್ತಿದ್ರೆ ಆವಾಗ ಮಾಡೋರು, ಅಜ್ಜಿ ಎಲ್ಲ ಮಾಡೋರಮ್ಮ ಅಂತಂದ್ಬಿಟ್ಟು ಹೇಳ್ತಾಯಿದ್ರು ನಮ್ಮಪ್ಪ. ಹೌದಾ, ನಾವೆಲ್ಲ ತಿಂದೇ ಇಲ್ಲ, ನಾವೆಲ್ಲ ನೋಡೇ ಇಲ್ಲ ಅಂತ ಮಾತಾಡ್ಕೊತಾ ಇದ್ವಿ. ಸೊ ಅದಾದಮೇಲೆ ಈ ಕಡೆ ಎಲ್ಲ ಹುರ್ದಿದ್ದೆಲ್ಲ ಸಹ ಆಯ್ತಲ್ಲ.
ಕುಂಬಳಕಾಯಿ ಸ್ವಲ್ಪ ಕಟ್ ಮಾಡ್ಕೊಬಿಡೋಣ ಅಂದರೆ ಹಸಿ ಕಾಳು ಹಾಕಿದ್ದೆ, ತೊಗರಿಕಾಯಿ ಮತ್ತು ನೆನ್ನೆ ಏನು ನಾನು ಇದು ಮಾಡ್ಕೊಂಡಿದ್ನಲ್ಲ, ಅಂದರೆ ಸ್ವಲ್ಪ ಅವರೆಕಾಯಿ ಸುಲ್ಕೊಂಡಿದ್ನಲ್ಲ, ಅದನ್ನು ಸಹ ಹಸಿಕಾಯಿ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಬೇಯೋದಕ್ಕೆ ಹಾಕಿದ್ದೆ. ಅದು ಬೆಂದಿತ್ತು. ಅದು ಬೇಯೋದ್ರ ಒಂದು ಸ್ವಲ್ಪ ಬೇಯಬೇಕಿತ್ತು. ಅದು ಬೇಯೋದ್ರೊಳಗಡೆ ಕಟ್ ಮಾಡ್ಕೊಬಿಡೋಣ ಇದನ್ನು ಅಂತಂದ್ಬಿಟ್ಟು ಕಟ್ ಮಾಡ್ಕೊತಾ ಇದ್ದೀನಿ. ಅಂದರೆ ಈ ಕುಂಬಳಕಾಯಲ್ಲಿ ಒಂದು ಕೆಲವೊಂದು ಟಿಪ್ಸ್ ಇದ್ದಾವೆ. ಏನಪ್ಪ ಟಿಪ್ಸು ಅಂತಂದರೆ, ಈ ಮದುವೆ ಆಗಿಲ್ಲದೆ ಇರೋರು ಮತ್ತು ಮಕ್ಕಳು ಆಗಿಲ್ಲದೆ ಇರೋರು ಅವರು ಈ ಥರ ಕಟ್ ಮಾಡಬಾರ್ದಂತೆ, ಕುಂಬಳಕಾಯಿ ಒಡಿಬಾರ್ದಂತೆ, ಪೀಸ್ ಮಾಡಬಾರ್ದಂತೆ. ಈ ವಯಸ್ಸಲ್ಲಿರೋ ಅಂಥವ್ರು ಸಹ ಅದನ್ನು ಓಲ್ ಅಂದರೆ ಪಾಳ ಮಾಡಬಾರ್ದು ಅಂತ ಹೇಳ್ತಾರೆ. ಬಟ್ ವಿಧಿ ಇಲ್ಲ, ಈ ಥರ ಒಬ್ಬೊಬ್ಬರೇ ಇರೋರ ಮನೇಲಿ ಅವರೇ ಮಾಡ್ಕೊಬೇಕು. ಬಟ್ ಇರೋರ ಮನೇಲಿ ಆ ಥರ ಮಾಡ್ಕೊಬಾರ್ದಂತೆ. ಈ ದೊಡ್ಡೋರು ಇರ್ತಾರಲ್ಲ, ಅಂದರೆ ಅಜ್ಜಿಂದಿರು ತಾತಂದಿರು ಅಂಥವ್ರ ಕೈಯಲ್ಲಿ ಅದನ್ನು ಒಡೆಸ್ಕೊಂಡು ಪಾಳ ಮಾಡಿಸ್ಕೊಬೇಕು ಅಂತ ಹೇಳ್ತಾರೆ. ನಮ್ಮ ಮನೇಲೆಲ್ಲ ನಮ್ಮ ಕೈಯಲ್ಲೆಲ್ಲ ಒಡೆಸ್ತಿರ್ಲಿಲ್ಲ ಅದನ್ನು. ನಾವು ಅಪ್ಪ ಇಲ್ಲ ಅಮ್ಮ ಯಾರಾದರೂ ಒಡ್ಕೊಡ್ತಾಯಿದ್ರು. ಸೊ ಅವರು ಹೊಡಿಬಾರ್ದಿತ್ತು. ಬಟ್ ನಾವೇ ಇರೋದ್ರಿಂದ ಏನು ನಮ್ಮದೆಲ್ಲ ಮುಗ್ದಿದೆ ಅಂತಂದ್ಬಿಟ್ಟು ಅಮ್ಮನೇ ಒಡ್ಕೊಡ್ತಿತ್ತು, ನಾವು ಕಟ್ ಮಾಡಿಕೊಡ್ತಾಯಿದ್ವಿ, ಆ ಥರ ಇರ್ತಿತ್ತು. ಬಟ್ ಇಲ್ಲಿ ಸಿಚುವೇಶನ್ ಒಬ್ಬೊಬ್ಬರೇ ಇರೋ ಮನೆಗಳಲ್ಲಿ ಯಾರೇನೂ ಮಾಡೋಕ್ಕಾಗಲ್ಲ. ಅದೊಂದು ಶಾಸ್ತ್ರನ ಏನೋ ಗೊತ್ತಿಲ್ಲ, ಬಟ್ ಇರೋರು ಆ ಥರ ಫಾಲೋ ಮಾಡಿ, ಬಟ್ ಇಲ್ಲದೆ ಇರೋರು ಇದೇ ಥರನೇ ಫಾಲೋ ಮಾಡಬೇಕು, ಇನ್ನೇನು ಮಾಡೋದಕ್ಕಾಗಲ್ವಲ್ಲ. ಅದಾದಮೇಲೆ ನೆಕ್ಸ್ಟು ಕುಂಬಳಕಾಯಿ ಬೀಜ ಒಂದು ಸ್ವಲ್ಪ ಆಗಿತ್ತಲ್ಲ, ಅದನ್ನು ಸಹ ತೆಗೆದಿಡ್ತಾಯಿದ್ದೀನಿ. ಈ ಥರ ಏನಾದರೂ ಬೀಜ ಏನಾದರೂ ಇತ್ತು ಅಂದರೆ ಸ್ವಲ್ಪ ಒಣಗಿಸ್ಬಿಟ್ಟು ತೋಟದ ಕಡೆ ಹಾಕಿದ್ರೆ ಬರುತ್ತಲ್ಲ ಅಂತಂದ್ಬಿಟ್ಟು ಹಾಗೆ ಮಾಡಿದೆ. ಹೋದ ಒಂದು 2-3 ತಿಂಗಳಲ್ಲಿ ಹಿಂದೆ ಪಳ್ಕಾಯಿ ಬೀಜ ಸಾಂಬಾರು ಮಾಡಬೇಕಾದ್ರೆ ಬೀಜ ಸಿಕ್ಕಿತ್ತು. ಸೊ ಆ ಬೀಜನ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ತೋಟದ ಹತ್ರ ಒಂದು ಹಾಕಿದ್ದೀನಿ, ಮನೆ ಹತ್ರ 2 ಉಣಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಸೊ ಖುಷಿ ಆಯಿತು. ಸೊ ಇದೇ ಥರ ಬರುತ್ತೇನೋ ಅಂತಂದ್ಬಿಟ್ಟು ಎಲ್ಲ ನಾನು ಈ ಥರ ಬೀಜ ಏನಾದರೂ ಸೀಡ್ಸ್ ಸಿಕ್ತು ಅಂದರೆ ಅದನ್ನು ಹಾಗೇ ಎತ್ತಿಡ್ತೀನಿ, ಏನೋ ಎಲ್ಲಾದರೂ ಹಾಕಿದ್ರೆ ಬರುತ್ತೆ ಅಂತಂದ್ಬಿಟ್ಟು. ಸೊ ನೆಕ್ಸ್ಟ್ ಸಾಂಬಾರಿಗೆ ಏನಾದರೂ ಆಗುತ್ತಲ್ಲ, ಅದಕ್ಕೋಸ್ಕರ ಅಷ್ಟೇ. ಹಾಗೆ ಇಲ್ಲಿ ಕುಂಬಳಕಾಯಿ ಎಲ್ಲ ಕಟ್ ಮಾಡಿ ಅದನ್ನು ಸಹ ಬೇಯೋದಕ್ಕೆ ಹಾಕಿದ್ನಲ್ಲ, ಅದು ಬೇಯೋದ್ರೊಳಗಡೆ ಸಾಂಬಾರಿಗೆ ಅಂತಂದ್ಬಿಟ್ಟು ಎಲ್ಲ ಈರುಳ್ಳಿ ಬೆಳ್ಳುಳ್ಳಿ ಟೊಮೊಟೊ ಎಲ್ಲ ಹಚ್ಚಿಟ್ಕೊಳ್ಳೋಣ ಅಂತಂದ್ಬಿಟ್ಟು ಈ ಕಡೆ ಅದನ್ನು ಸಹ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಕುಂಬಳಕಾಯಿ ಅಂತ ಹೇಳಿದ್ನಲ್ಲ, ಕುಂಬಳಕಾಯಿ ಅಷ್ಟೇ ಅಲ್ಲ, ಈ ತೆಂಗಿನಕಾಯಿನೂ ಅಷ್ಟೇ, ಮದುವೆ ಆಗಿಲ್ಲದೆ ಇರೋರು ಮತ್ತು ಮಕ್ಕಳು ಆಗಿಲ್ಲದೆ ಇರೋರು ಸೆಂಟ್ರಿಗೆ ಪಾಳ ಮಾಡಬಾರ್ದಂತೆ. ಸೊ ಅದು ಒಂದು ಮರ್ತಿದ್ದೆ, ಅದು ಒಂದು ಸೆಂಟ್ರಿಗೆ ಪಾಳ ಮಾಡೋದಕ್ಕೆ ಹೋಗ್ಬಾರ್ದು. ಅದು ನನಗೆ ರೀಸೆಂಟ್ಲಿ ಗೊತ್ತಾಯಿತು ನನಗೆ, ಅದಕ್ಕೂ ಮುಂಚೆ ನನಗೂ ಗೊತ್ತಿರಲಿಲ್ಲ. ಅಂದರೆ ಸೆಂಟ್ರಿಗೆ ಹಾಕ್ತಾರೆ ನೋಡಿ, ಅಂದರೆ ತೆಂಗಿನಕಾಯಿ ಸಿಗಲ್ದೇ ಸೆಂಟ್ರಿಗೆ ಒಂದು ಭಾಗ ಮಾಡಿಕೊಂಡು ಹಿಂಗೆ ತೆಂಗಿನಕಾಯಿ ಎಬ್ಕೊಂಡು ಇದು ಮಾಡ್ಕೊತಾರಲ್ಲ, ಆ ಥರ ಸೆಂಟ್ರಿಗೆ ಒಂದು ಪಾಳ ಮಾಡಬಾರ್ದು ಅಂತ ಹೇಳ್ತಾರೆ. ಸೊ ಅದಾದಮೇಲೆ ಅದು ಒಂದು ಗೊತ್ತಿರೋದು ಹೇಳ್ತಿದ್ದೀನಿ ಅಷ್ಟೇ, ಏನೋ ಎಲ್ಲ ಗೊತ್ತಿದೆ ಅನ್ನೋ ಥರ ಎಲ್ಲ ಏನಿಲ್ಲ. ಸೊ ಗೊತ್ತಿರೋದು ಎಷ್ಟೋ ಇರುತ್ತೆ, ಗೊತ್ತಿಲ್ಲದೆ ಇರೋದು ಎಷ್ಟೋ ಇರುತ್ತಲ್ಲ, ಸೊ ಗೊತ್ತಿರೋದಷ್ಟೇ ಹೇಳ್ತಾ ಇದ್ದೀನಿ. ಈ ಕಡೆ ಪಲ್ಯನೂ ಸಹ ರೆಡಿ ಆಯಿತು. ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಇದಕ್ಕೆ ಕಾಯಿ ತುರಿ ಮತ್ತು ಒಣಮೆಣ್ಸಿನ್ಕಾಯಿ, ಕಾಯಿ ತುರಿ, ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಟ್ರೆ ಚೆನ್ನಾಗಿರುತ್ತೆ ಇದು ತಿನ್ನೋದಕ್ಕೂ ಸಹ. ಅಂದರೆ ಸಪ್ಪೆ ಸಪ್ಪೆ ಥರ ಏನು ಇರೋದಿಲ್ಲ, ಚೆನ್ನಾಗಿರುತ್ತೆ ಟೇಸ್ಟು. ಈ ಕಡೆ ಸಾಂಬಾರಿಗೂ ಸಹ ಕಲಸಿಟ್ಟಿದ್ದೆ, ಒಂದು ಸ್ವಲ್ಪ ಕಾಯಬೇಕಿತ್ತು. ಅದು ಕಾಯ್ದಿದ್ದಾದಮೇಲೆ ಇಳಿಸ್ಕೊಬಿಡೋಣ ಅಂತಂದ್ಬಿಟ್ಟು ಒಗ್ಗರಣೆ ಹಾಕ್ಕೊಂಡು ಸಾಂಬಾರಿಗೂ ಸಹ ರೆಡಿ ಮಾಡಿ ಇಟ್ಟೆ, ಅದು ಕಾಯಲಿ ಅಂತಂದ್ಬಿಟ್ಟು. ಈ ಕಡೆ ರೋಸಿಗೂ ಸಹ ಊಟ ಹಾಕಿದ್ದಾಯಿತು. ಇನ್ನು ಸ್ವಲ್ಪ ಇನ್ನು ಏನು ಕೆಲಸ, ಇನ್ನು ಮಧ್ಯಾಹ್ನ ಆಯಿತು. ತಾತನೂ ಬಂದು ಊಟ ಮಾಡ್ಕೊಂಡೋದ್ರು. ಅಕ್ಕಿ ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಡೋಣ, ಇನ್ನು ಅವರು ಕೆಲಸದವ್ರು ಬಂದರೆ ಆಗಲ್ಲ, ಫುಲ್ಲು ಡಸ್ಟ್ ಆಗಿಬಿಡುತ್ತೆ, ಆ ಧೂಳಲ್ಲಿ ಈ ಧೂಳು ಹೆಂಗೆ ಕ್ಲೀನ್ ಮಾಡ್ಕೊಳ್ಳೋದು ಆಗಲ್ಲ ಅಂದ್ಬಿಟ್ಟು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಕೂತ್ಕೊಂಡೆ. ಹೆವಿ ಗಾಳಿ, ವಿಪರೀತ ಗಾಳಿ. ಅಕ್ಕಿ ಹಿಂಗೆ ತೂರೋದಕ್ಕೋದ್ರೆ ಹಿಂಗೆ ನನಗೆ ಕೇರೋದಕ್ಕೆ ಬರೋಲ್ಲ, ಅದಕ್ಕೆ ಡಸ್ಟ್ ಹೋಗುತ್ತೆ ಅಂತಂದ್ಬಿಟ್ಟು ಆ ಕಡೆ ಮರಕ್ಕೆ ಈ ಕಡೆ ಮರಕ್ಕೆ ಹಿಂಗೆ ಇದು ಮಾಡ್ಕೊತೀನಲ್ಲ, ಅಕ್ಕಿನೇ ಆರ್ಕೊ ಒಂದು ಸ್ವಲ್ಪ ಅಂದರೆ ಚೆಲ್ಲೋಗೋ ಇದರಲ್ಲಿತ್ತು, ಅಷ್ಟು ಫುಲ್ಲು ಗಾಳಿ. ಆದರೂ ಚೆನ್ನಾಗಿದೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಒಳ್ಳೆ ಇದು ಅಂತಂದ್ಬಿಟ್ಟು ಕುತ್ಕೊಂಡು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಏನು ಅಷ್ಟು ಗಲೀಜಿರಲಿಲ್ಲ, ಎಲ್ಲೋ ಒಂದೊಂದು ನೆಲ್ಲ ಥರ ಇತ್ತು ಅಷ್ಟೇ. ನೆಲ್ಲನ್ನು ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ. ಹಾಗೆ ತಾತ ಬಂದಿತ್ತಲ್ಲ, ಅಕ್ಕಿ ಕ್ಲೀನ್ ಮಾಡ್ತಾಯಿದ್ದಿದ್ದು ನೋಡಿಬಿಟ್ಟು ಅದೊಂದು ಸ್ವಲ್ಪ ನುಚ್ಚೇನಾದರೂ ಸಿಕ್ಕಿದ್ರೆ ಅದು ಸೈಡ್ಗೆ ಇಟ್ಕೊಳಮ್ಮ, ಕೋಳಿ ಮರಿ ಮರಿ ಹಾಕಿದ್ದಾವೆ ಕೋಳಿ, ಅದಕ್ಕೆ ಮರಿಗೆ ನುಚ್ಚು ಅಂತದು ಸ್ವಲ್ಪ ಸೈಡ್ಗಿಡು ಅಂತಂತು. ಹೌದೇನೋ ಅಂತಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ನುಚ್ಚು ಅನ್ನೋದೆಲ್ಲ ಕೆಳಗಡೆ ಹಾಕ್ಕೋತಾ ಇದ್ದೀನಿ. ಇಲ್ಲಾಂದರೆ ಅಷ್ಟು ಅಕ್ಕಿ ನಾನು ವೇಸ್ಟ್ ಮಾಡೋದಕ್ಕೆ ಹೋಗಲ್ಲ. ಏನೋ ಒಂದು ಸ್ವಲ್ಪ ಬಿದ್ದಿರುತ್ತೆ, ಹಿಂಗೆ ಮರದಿಂದ ಮರಕ್ಕೆ ಚೇಂಜ್ ಮಾಡ್ಕೊಳ್ಳೋವಾಗ ಸ್ವಲ್ಪ ಬಿದ್ದಿರುತ್ತೆ ಅಷ್ಟೇ. ಅಷ್ಟೊಂದು ನಾನು ವೇಸ್ಟ್ ಮಾಡೋದಕ್ಕೆ ಹೋಗಲ್ಲ. ಅದೂ ಬಿದ್ದಿರೋದನ್ನು ಈ ಗುಬ್ಬಚ್ಚಿಗೆ ಆ ಥರ ಎಲ್ಲಾದರೂ ಏನಾದರೂ ಹಾಕ್ಕೊಂಬಿಡ್ತೀನಿ. ಇರೋದು ವೇಸ್ಟ್ ಮಾಡೋದಕ್ಕೆ ಹೋಗ್ಬಾರ್ದಲ್ಲ, ಅದಕ್ಕೋಸ್ಕರ. ಸೊ ಅನ್ನದ ಬೆಲೆ ತುಂಬಾ ಚೆನ್ನಾಗಿ ಗೊತ್ತು ನನಗೆ. ಸೊ ಅದಾದಮೇಲೆ ಇಲ್ಲಿ ಓಂ ಶಕ್ತಿಯಲ್ಲಿ ಅಕ್ಕಿ ಕೊಡ್ತಾರೆ. ಸೊ ಓಂ ಶಕ್ತಿ ಮಾಲೆ ಹಾಕಿರೋರಿಗೆ ಸ್ವಲ್ಪ ಐಡಿಯಾ ಇರುತ್ತೆ ಇದ್ರ ಬಗ್ಗೆ. ಅಕ್ಕಿ ಕೊಡ್ತಾರಲ್ಲ, ಓಂ ಶಕ್ತಿ ಮಾಲೆ ಹಾಕ್ಕೊಂಬರ್ಬೇಕಾದ್ರೆ ಇಡ್ಮುಡಿ ಎಲ್ಲ ಕೊಟ್ಟು ಬರಬೇಕಾದ್ರೆ ರಿಟರ್ನ್ ನಮ್ಮ ಅಕ್ಕಿ ಹಾಕ್ಸ್ಕೊಂಡು ಅವ್ರ ಅಕ್ಕಿ ಒಂದು ಸ್ವಲ್ಪ ಕೊಡ್ತಾರೆ. ಸೊ ಆ ಅಕ್ಕಿ ತೊಗೊಂಬಂದಿದ್ದು ಕೆಲವರೆಲ್ಲ ಪೊಂಗಲ್ ಮಾಡ್ಕೊಂಡು ಸ್ವೀಟ್ ಮಾಡ್ಕೊಂಡು ತಿನ್ಕೊಂಬಿಡ್ತಾರೆ. ಬಟ್ ನಾನೇನು ಮಾಡಿದೆ ಈ ಸಲ ಅಂತಂದರೆ, ಈ ಸಲನೇ ಅಲ್ಲ ಮೊನ್ನೆ ಸಲನೇ ಗೊತ್ತಿತ್ತು, ಬಟ್ ಮೊನ್ನೆ ಅಷ್ಟು ನಾನು ಅಬ್ಸರ್ವ್ ಮಾಡೋದಕ್ಕೂ ಅಂದರೆ ಮಾಡೋದಕ್ಕೆ ಹೋಗಲಿಲ್ಲ. ಬಟ್ ಈ ಸಲ ಏನು ಮಾಡಿದೆ ಅಂದರೆ, ಅಂತ 4 ಬಟ್ಟೆ ತಗೊಂಡು, ಈ ಥರ ಕಾಟನ್ ಬಟ್ಟೆ ತಗೊಂಡು 4 ಭಾಗ ಆಗಿ ಅದ್ರಲ್ಲಿ ಹಾಕ್ಕೊಂಡು ಕಟ್ಕೊಂಡೆ. ಇನ್ನು ಮಿಕ್ಕಿರೋದು ಸ್ವೀಟ್ ಮಾಡಿಕೊಂಡು ಮನೇಲೆಲ್ಲ ತಿನ್ಕೊಂಡ್ವಿ. ಬಟ್ ಅದು 4 ಗಂಟು ಹಾಕ್ಕೊಂಡಿದ್ನಲ್ಲ, ಅಂದರೆ 4 ಭಾಗ ಮಾಡಿ ಎತ್ತಿಟ್ಕೊಂಡಿದ್ದೆ. ಆ ಅಕ್ಕಿ ಬಂದು ಒಂದು ಅಕ್ಕಿ ಬಾಕ್ಸಲ್ಲಿ ಹಾಕ್ಕೊಂಡಿದ್ದೀನಿ, ಇನ್ನೊಂದು ದೇವ್ರ ಮನೆಯಲ್ಲಿ ಇಟ್ಟಿದ್ದೀನಿ, ಇನ್ನೂ ಒಂದು ಬೀರು ಅಲ್ಲಿ ಇನ್ನೊಂದಿರುತ್ತಲ್ಲ ಅದು ಬಾಗ್ಲ ಹತ್ರ ಕಟ್ಕೊಂಡಿದ್ದೀನಿ. ಸೊ ತುಂಬಾ ಒಳ್ಳೆಯದು ಅದು, ಆ ಥರ ಕಟ್ಕೊಳೋದ್ರಿಂದ.
ತುಂಬಾ ಒಳ್ಳೆಯದು. ಅಂದರೆ ಅಕ್ಕಿ ಅಬ್ಸರ್ವ್ ಮಾಡಿ ನೋಡಿ, ಅಂದರೆ ಬೇಗ ಖಾಲಿ ಆಗಲ್ಲ, ಅಕ್ಕಿನೇ ಆಗಲಿ ಏನೇ ಆಗಲಿ ಖಾಲಿ ಆಗಲ್ಲ ಅಡುಗೆ ಮನೆಯಲ್ಲಿ. ಸೊ ಅದೊಂದು ಕಾರಣಕ್ಕೋಸ್ಕರ ಅಕ್ಕಿ ಬಾಕ್ಸಲ್ಲಿ ಹಾಕ್ಕೋತೀನಿ. ಇನ್ನು ಹೊರಗಡೆ ಅಂದರೆ ಯಾವುದೇ ಥರ ಅದು ಇದು ಏನು ಒಳಗಡೆ ಎಂಟ್ರಿ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ಅಂದರೆ ಬಾಗಿಲಲ್ಲಿ ಕಟ್ಕೊತೀನಿ, ತುಂಬಾ ಒಳ್ಳೆಯದು ಆ ಒಂದು ಕಾರಣಕ್ಕೋಸ್ಕರ. ಇನ್ನೂ ಒಂದು ಗಂಟು ಬಂದು ದೇವ್ರ ಮನೆಯಲ್ಲಿ ಅಮ್ಮ ಫೋಟೋ ಇರುತ್ತಲ್ಲ, ಆ ಫೋಟೋದ ಹತ್ರ ಇಟ್ಕೊತೀನಿ. ಹಾಗೆಯೇ ಇನ್ನೊಂದು ಬೀರೋಲ್ಲಿ ಇಟ್ಕೊಂಡಿದ್ದೀನಿ ಅಂತ ಹೇಳೋದನ್ನು ತುಂಬಾ ಒಳ್ಳೆಯದು. ಈ ಒಡವೆ ದುಡ್ಡು ಕಾಸು ಎಲ್ಲ ಏನಾದರೂ ಇರುತ್ತಲ್ಲ ಬೀರೋಲ್ಲಿ, ಅದಕ್ಕೋಸ್ಕರ ಅಲ್ಲೊಂದು ಇಟ್ಕೊತೀನಿ. ತುಂಬಾ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿರೋದ್ರಿಂದ ಆಗಿರೋ ಮಟ್ಟಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಒಳ್ಳೆಯದು. ಸ್ವೀಟ್ ಮಾಡ್ಕೊಳ್ಳಿ, ಬೇಡ ಅಂತಲೇ ಇಲ್ಲ. ಅದರಲ್ಲಿ ಒಂದು ಹಾಫ್ ಮಾಡ್ಕೊಳ್ಳಿ, ಇನ್ನೊಂದು ಹಾಫು ಈ ಥರ ಎತ್ತಿಟ್ಕೊಳ್ಳಿ, ನೆಕ್ಸ್ಟ್ ಟೈಮು ಮಾಲೆ ಹಾಕಿದಾಗ ತುಂಬ ಒಳ್ಳೆಯದು. ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ಅಮ್ಮನೂ ಸಹ ಬೆಳಗ್ಗೆಯಿಂದ ಸ್ನಾನ ಮಾಡಿಸಿರ್ಲಿಲ್ಲ ಅವಳಿಗೆ. ಅಕ್ಕಿ ಎಲ್ಲ ಕ್ಲೀನ್ ಮಾಡಿ ಡಸ್ಟೆಲ್ಲ ಆಗಿತ್ತಲ್ಲ, ಸೊ ನಾನು ಸಹ ಸ್ನಾನ ಮುಗಿಸ್ಕೊಂಬಂದೆ. ಅವಳಿಗೂ ಸ್ನಾನ ಮಾಡಿಸ್ಕೊಂಡ್ಬಂದು ರೆಡಿ ಮಾಡ್ತಾಯಿದ್ದೀನಿ. ಅಂದರೆ ಊರಿಗೆ ಹೋಗಬೇಕು, ಅಕ್ಕನ ಮಕ್ಕಳು ಊರಿಗೆ ಹೋಗಿದ್ದಾರೆ, ಇವತ್ತು ಶನಿವಾರ ಆಗಿದ್ದರಿಂದ ಊರಿಗೆ ಹೋಗಿದ್ದಾರೆ. ಅವಳು ಇಲ್ವಲ್ಲ, ಅವಳೊಬ್ಳು ಮಿಸ್ ಯಾಕೆ ಅಂತಂದ್ಬಿಟ್ಟು ಅಪ್ಪ ಫೋನ್ ಮಾಡಿಬಿಟ್ಟು ಬರ್ತೀನಿ ರೆಡಿ ಮಾಡಮ್ಮ, ಕರ್ಕೊಂಡು ಹೋಗ್ತೀನಿ, ಪಾಪ ಅವಳೊಬ್ಬಳೇ ಇನ್ನು ಯಾಕೆ ಅಂತ ಹೇಳಲು ಸರಿ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಈ ಕಡೆ ರೂಮು ಸಹ ಎಲ್ಲ ಕ್ಲೀನ್ ಮಾಡಿಕೊಡು ಅಂದ್ರಲ್ಲ, ಎಲ್ಲ ಕ್ಲೀನ್ ಮಾಡಿ ಮನೆಯೆಲ್ಲ ಒರೆಸಿ ನೀಟ್ ಮಾಡ್ಕೊಂಡಿದ್ದೀನಿ. ಯಾವುದೇ ಡೆಸ್ಟ್ ಇಲ್ಲ, ಅಟ್ ಪ್ರೆಸೆಂಟ್ ಡೆಸ್ಟ್ ಇಲ್ಲ, ಮುಂದಕ್ಕೆ ಏನಾಗುತ್ತೋ ನೋಡೋಣ. ಇಲ್ಲಿ ಅಮ್ಮನೂ ಸಹ ರೆಡಿ ಆಗಿದ್ದಾಳೆ ಊರಿಗೆ ಹೋಗೋಕ್ಕೆ, ಫುಲ್ ಎಕ್ಸೈಟ್ಮೆಂಟಲ್ಲೇ ಇದ್ದಾಳೆ ಅವಳು. ಊರು ಅಂದರೆ ತುಂಬಾ ಅವಳಿಗೆ ಆಸೆ ಊರಿಗೆ ಹೋಗೋಕ್ಕೆ, ಅಜ್ಜಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಸಖತ್ ಇಷ್ಟ ಅವಳಿಗೆ. ಸೊ ತಾತ ಬರ್ತಾರೆ ಅಂತಂದ್ಬಿಟ್ಟು ರೆಡಿಯಾಗಿ ಕಾಯ್ಕೊಂಡು ನಿಂತ್ಕೊಂಡಿದ್ದಾಳೆ. ಸೊ ಓಕೆ ಗಾಯ್ಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. Okay, thank you for the watching. Next ವ್ಲಾಗಲ್ಲಿ ಸಿಗೋಣ ಗೈಸ್. Thank you.